ಅಡ್ಮಿಟ್ ಮಾಡಿರೋದು ಅಲ್ಲಿ ಮಾತ್ರ ಹಾಸ್ಪಿಟ್ಲಲ್ಲಿ ತೋರ್ಸ್ಕೊಂಡ್ ಬರ್ತಾ ಇದ್ವಿ ಅವಾಗ್ಲೂ ಹಳ್ಳಿಪುರದಲ್ಲಿ.
ಅಕ್ಕ, ಇಲ್ಲಿ ಅಮೌಂಟ್ ಏನು ಇಸ್ಕೊಂಡು ನಿಮ್ಗೆ ಏನಾದ್ರು ಇಲ್ಲಿ ಎಷ್ಟು ಇಸ್ಕೊಂಡ್ರು?
ಹ್ಞೂ, ನಮ್ಮನ್ ಕೇಳಿದ್ ನಾನು ಕೊಡ್ಲಿ, ನಮ್ಮ ಹುಡ್ಗನೇ ಐದುವರೆ ಸಾವಿರ ಕೊಟ್ಟವ್ರಂತ ಹೇಳಿ ಚೇತಾ ಮೇಡಮ್
ಯಾರು ಇಸ್ಕೊಂಡಿತ್ತು ಅಮೌಂಟ್ ನಿಮ್ಮ ಹತ್ರ? ಗೌರ್ಮೆಂಟ್ ಹಾಸ್ಪಿಟಲ್ ಇಸ್ಕೊಂಡಿರೋದು. ಹೆರಿಗೆ ಮಾಡಕ್ಕೆ ಅಮೌಂಟ್ ಇಸ್ಕೊಂಡಿದ್ದಾರೆ.
ಅವ್ರು ಇಸ್ಕೊಂಡಿರೋದು.
ಅಕ್ಕ, ಇವಾಗ ನಿಮ್ಮ ಹುಡುಗಿ ಡೆತ್ ಆಗಿದ್ದಾರೆ, ಯಾರು ಕಾರಣ ಅಂತ ಹೇಳ್ತೀರಾ?
ಅವಳು ಆಯಮ್ಮನೆ ಕಾರಣ, ನಾನು ಕಣ್ಣಾಗ ನೋಡಿದ್ದೀನಿ ಅವಳೆಲ್ಲ ಮಾಡಿರೋದೆಲ್ಲ.
ಏ- ಏನೇನು ಮಾಡಿದ್ರು ಅಂತ ಏನೇನು ಮಾಡಿದ್ರು ಅಂತ?
ನಾನು ಅದೇ ಗಲೀಜೆಲ್ಲ ತೆಗೀತಾ ಇದ್ಲು, ಎಲ್ಲ ನೋಡಿರೋದು. ನಮ್ಮನ್ ಬಿಡು ನೋಡೋಣ ಅಂದ್ರೆ ಬಿಡ್ಲಿಲ್ಲ. ಅವಳದೇ ಕಾರಣ, ಅವಳೇ ಮಾಡಿರೋದೆಲ್ಲಾನು ಇದೆಲ್ಲಾನು. ಬಂದಿದ್ದ ತಕ್ಷಣ ಬಟ್ಟೆಗೆ ಹಾಕೊಂಡು ಹಾಕೊಂಡು ನಾನು ಬೈದ್ಬಿಟ್ಟಿದ್ದಕ್ಕೆ ಓಟಿಗೆ ತಗೊಂಡು ಹೊರ್ಟೋದ್ರು. ಇಲ್ಲಿದ್ರೆ ಅಲ್ವ ಯಮ್ಮ ಜಗಳ ಮಾಡೋದು ನಮ್ಮ ಮೇಲೆ ಅಂತ ಹೇಳ್ಬಿಟ್ಟು.
ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವು. ಗೌರಿಬಿದನೂರು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಘಟನೆ. ಪುಲಗಾನಹಳ್ಳಿ ಗ್ರಾಮದ ಭಾಗ್ಯಮ್ಮ, ವಯಸ್ಸು ಮೂವತ್ತು, ಮೃತ ಬಾಣಂತಿ ಮಹಿಳೆ. ವೈದ್ಯರ ನಿರ್ಲಕ್ಷ್ಯ, ಬಾಣಂತಿಗೆ ಬೇರೆ ಗುಂಪಿನ ರಕ್ತ ನೀಡಿ ಎಡವಟ್ಟು. ಬಿ ನೆಗೆಟಿವ್ ಬದಲು ಬಿ ಪಾಸಿಟಿವ್ ಎಂದು ನಮೂದಿಸಿದ್ದ ವೈದ್ಯರು. ಬಿ ಪಾಸಿಟಿವ್ ಇಲ್ಲದ ಹಿನ್ನೆಲೆ ಓ ನೆಗೆಟಿವ್ ನೀಡಿದ್ದ ವೈದ್ಯರು. ಡೆಲಿವರಿ ಬಳಿಕ ಕೆಮ್ಮು, ಸುಸ್ತು ಹಿನ್ನೆಲೆ ವಾಣಿ ವಿಲಾಸ್ ರವಾನಿಸಿದ್ದ ವೈದ್ಯರು. ವಾಣಿ ವಿಲಾಸ್ ಆಸ್ಪತ್ರೆಯಲ್ಲಿ ಕೆಮ್ಮು ಜಾಸ್ತಿಯಾಗಿ ಹೃದಯಾಘಾತದಿಂದ ಸಾವು. ಗೌರಿಬಿದನೂರು ಆಸ್ಪತ್ರೆಯ ವೈದ್ಯರ ಮೇಲೆ ಸಂಬಂಧಿಕರ ಆಕ್ರೋಶ. ವೈದ್ಯರ ಮೇಲೆ ಸಾಲು ಸಾಲು ಆರೋಪ. ಅಲ್ಲದೆ ಐದು ಸಾವಿರ ಹಣವನ್ನು ತೆಗೆದುಕೊಂಡಿದ್ದಾರೆ ಎಂದು ವೈದ್ಯರ ಮೇಲೆ ಆರೋಪ. ಸಾವಿಗೆ ನ್ಯಾಯ ಕೊಡಿಸುವಂತೆ ಕುಟುಂಬಸ್ಥರ ಆಕ್ರೋಶ. ಆಸ್ಪತ್ರೆ ಮುಂದೆ ಬಾಣಂತಿ ಶವ ಇಟ್ಟು ಕುಟುಂಬಸ್ಥರ ಪ್ರತಿಭಟನೆ. ಗೌರಿಬಿದನೂರು ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ.
ಇನ್ನೊಬ್ಬರಿಗೆ ತಾಯಿ ಇದೇ ಥರ ನಮ್ಮ ಮಗಳ ಥರ ಇನ್ನೊಬ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಇಲ್ಲಿ ಏನು ನೆಗ್ಲಿಜೆನ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಇನ್ನೊಬ್ರಿಗೆ ಯಾರಿಗೂ ಆಗಬಾರ್ದು ಅನ್ನೋ ಥರದಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ನೂರು ನೂರೈವತ್ತು ಇನ್ನೂರು ಜನ ಹೆರಿಗೆಗಳಾಗ್ತಾ ಇದೆ. ಸೊ ಇದೇ ಥರ ಬೇರೆಯವ್ರಿಗೂ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವ್ರು ಹೇಳಿರೋ ಕೋರಿಕೆ ಮೇರೆಗೆನೆ ನಾವು ಈಗ ಯಾರು ತಪ್ಪು ಕಳಿಸ್ತಿದ್ದಾರೆ, ಬ್ಲಡ್ ಗ್ರೂಪ್ ತಪ್ಪು ಅಂತ ಹೇಳ್ತಿದ್ದಾರೆ, ಅವ್ರು ಇಮಿಡಿಯೇಟ್ ಆಗಿ ಇವತ್ತೇ ಅವ್ರ ಆಕ್ಷನ್ ತಗೊಳ್ತೀವಿ ಇವತ್ತೇ. ಪ್ಲಸ್ ನಾಳೆನೆ ಬೆಳಗ್ಗೆನೆ ಕಮಿಟಿ ಒಂದೇನಿದೆ ಅದನ್ನು ಬೆಳಗ್ಗೆನೆ ರಿಪೋರ್ಟ್, ನಾಳೆ ಸಾಯಂಕಾಲ ಅಷ್ಟೊತ್ತಿಗೆ ಕಮಿಟಿ ರಿಪೋರ್ಟ್ ಕೊಡ್ತಾರೆ. ಅವ್ರದ್ದು ಏನೋ ತಪ್ಪಿದ್ರೆ ಅದನ್ನು ತಗೊಳ್ತೀವಿ. ಪ್ಲಸ್ ಆಲ್ರೆಡಿ ಈಗ ಕೇಸ್ ಬುಕ್ ಆಗಿರೋದ್ರಿಂದ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದೆ, ಅದ್ರ ರಿಪೋರ್ಟ್ ಬಂದರೆ ಅದನ್ನು ಆಕ್ಷನ್ ತಗೊಳ್ತೀವಿ. ಪ್ಲಸ್ ಈಗ ಆಲ್ರೆಡಿ ಅವ್ರ ಕೋರಿಕೆಯಂತೆ ಈಗ ಗ್ರೂಪ್ ಡಿಗೆ ಗ್ರೂಪ್ ಡಿ ನೌಕರಿ ಕೊಡಿ ಅಂತ ಹೇಳಿದ್ದಾರೆ. ಪ್ರೈವೇಟ್ ಆಗಿ ಕಾಂಟ್ರಾಕ್ಟಲ್ಲಿ ಯಾರು ಇಲ್ಲಿ ಇರ್ತಾರೆ ಅವ್ರಿಗೆ ನಮ್ಮ ಎ ಆರ್ ಎಸ್ ಕಮಿಟಿಯಿಂದನೇ ತಗೊಳ್ಳೋಕೆ ಇದಿದೆ.
ಅವು ಅವನ್ನು ಶಿಫಾರಸು ಮಾಡಲಿಕ್ಕೆ ನಾವು ಡಿ ಎಚ್ ಅವರಿಗೆ ಪ್ಲಸ್ ನಾಳೆನೇ ಮೀಟಿಂಗ್ ಕರೆದ್ಬಿಟ್ಟು ಇಲ್ಲಿ ಇಲ್ಲಿ ಏನೇನು ಬೇರೆ ಈ ಸಮಸ್ಯೆ ಅಲ್ದಿರ ಬೇರೆ ಸಮಸ್ಯೆ ಇರೋ ಎಲ್ಲನೂ ನಾಳೆನೇ ಡಿ ಎಚ್ ಒ ಪ್ಲಸ್ ಇಲ್ಲಿ ಎ ಆರ್ ಎಸ್ ಕಮಿಟಿ ಕರೆಸ್ಬಿಟ್ಟು ಕುಂದುಕೊರತೆಗಳ ಸಭೆ ಮಾಡಿ ಅವ್ರಿಗೆ ಪರಿಹಾರ ಕೊಡ್ಸೋಕ್ಕೆ ನಾವು ಆರೋಗ್ಯ ಇಲಾಖೆಯಿಂದ.
ಸಂತೋಷ್ ಬಾಬು ಅಂತ ಇವ್ರು ಆಲ್ರೆಡಿ ನಿನ್ನೆ ಬಂದು ಈ ಡಾಕ್ಯುಮೆಂಟ್ಸ್ ಗಳೆಲ್ಲ ಸೀಸ್ ಮಾಡಿ ವಿಕ್ಟೋರಿಯಾ ಹಾಸ್ಪಿಟಲ್ ಮಾತಾಡಿ ಅಲ್ಲಿ ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಎಲ್ಲ ಮಾಹಿತಿ ತೆಗೆದುಕೊಂಡು ಈಗಾಗಲೇ ನಾಲ್ಕು ಜಿಲ್ಲಾ ಮಟ್ಟದ ಡಾಕ್ಟರ್ಸ್ ಇರ್ತಕ್ಕಂಥ ಒಂದು ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ನಿನ್ನೆನೆ ಕಾನ್ಸ್ಟಿಟ್ಯೂಟ್ ಮಾಡಿ ಈ ಸಾವು ಹೇಗೆ ಸಂಭವಿಸಿದೆ, ಇದರಲ್ಲಿ ನೆಗ್ಲಿಜೆನ್ಸ್ ಏನಾಗಿದೆ, ಏನೇನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋದನ್ನ ನಾಲ್ಕು ದಿವಸದೊಳಗಾಗಿ ವರದಿ ಕೊಡಬೇಕು ಅಂತ ಹೇಳಿ ಇವರು ಆದೇಶ ಮಾಡಿದ್ದಾರೆ ಆಲ್ರೆಡಿ. ಅಂದ್ರೆ ನಿನ್ನೆಗೆ ನಾಲ್ಕು ದಿವಸ ಅಂತಂದ್ರೆ ಇನ್ನು ಎರಡು ಮೂರು ದಿವಸದಲ್ಲಿ ಅದು ರಿಪೋರ್ಟ್ ಇವ್ರಿಗೆ ಬರಬೇಕು. ಟೀಮ್ ಆಫ್ ಡಾಕ್ಟರ್ಸ್ ಅಂತಂದ್ರೆ ನಾವು ಕೂಡ ಪೊಲೀಸರು ಲೆಟರ್ ಬರಿತೀವಿ, ಇದು ಮೆಡಿಕಲ್ ನೆಗ್ಲಿಜೆನ್ಸ್ ಏನಾದ್ರೂ ಆಗಿದೆಯಾ, ಇದರಲ್ಲಿ ತನಿಖೆ ಮಾಡಿ ಡೀಟೇಲ್ ಆಗಿ ನಮ್ಗೆ ವರದಿ ಕೊಡಬೇಕು ಅಂತ ಹೇಳಿ ನಾವು ಕೂಡ ಟೀಮ್ ಆಫ್ ಡಾಕ್ಟರ್ಸ್ಗೆ ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಡ್ತೀವಿ. ಆದ್ರೆ ಏನಾಗಿದೆ, ಈ ಕೇಸಲ್ಲಿ ನಾವು ಲೆಟರ್ ಕೊಡೋದಕ್ಕಿಂತ ಮೊದಲೇನೆ ಅವರು ಕಮಿಟಿ ಫಾರ್ಮ್ ಮಾಡಿದ್ದಾರೆ. ಈಗ ಅವರು ತಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೆ. ಅವ್ರು ಮಾತಾಡಿದ್ಮೇಲೆ ನಾವು ನೀವು ಡಿಸ್ಕಸ್ ಮಾಡ್ತೀವಿ. ಮಾತಾಡಿ.
ಕರ್ಕೊ ಬಂದ್ವಿ. ಕರ್ಕೊ ಬಂದಿದ್ದು ಎರಡು ಎರಡು ಗಂಟೆ ಮೂರು ಗಂಟೆ ಹಂಗೆ ಇರ್ರಿ ಅಂತಂದ್ರು. ಡಾಕ್ಟ್ರು ಬರ್ತೀವಿ ನಾವೇನೆ ಮಾಡ್ತೀವಿ ಅಂತ. ಅವ್ರು ಇದ್ಕೊಂಡು ನಾವೇ ಮಾಡ್ತೀವಿ ಅಷ್ಟು ಅರ್ಜೆಂಟ್ ಅಂತ ಹೇಳ್ಬಿಟ್ಟು ಬರ್ಕೊಂಡು ಕೂತ್ಕೊಂಡಿದ್ರು. ಅವಳು ನೋವು ತಿಂತಾ ಇದ್ಲು. ಆಮೇಲೆ ನೋಡ್ಬಿಟ್ಟು ಬಂದ್ಲು, ಬಿರಿ ಬಿರಿನ ಬಟ್ಟೆ ತಕೊಂಡು ಬಂದ್ಬಿಟ್ಟು ಹಾಕ್ಬಿಟ್ಲು. ಕರ್ಕೊಂಡು ಹೋದ್ರು ಒಳಗೆ. ಒಳಗೆ ಕರ್ಕೊಂಡೋಗಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬರ್ಲೇ ಇಲ್ಲ ಈ ಚಿಕ್ಕೆ. ನೆನೆ ಮಗ ಕೊಟ್ಬಿಟ್ಟು ಅವನಿಗೇನು ಕರ್ಕೊಂಡೇ ಬರ್ಲಿಲ್ಲ ಈ ಚಿಕ್ಕೆ. ನಾವ್ ಇದ್ಕೊಂಡು ಏನಾಗ್ತೈತೆ, ಚೆನ್ನಾಗೈತೆ ಅಂದ್ರೆ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ಲು. ಆಮೇಲೆ ಇದ್ಕೊಂಡು ಹಾಕೊಂಡು ವಾರ್ಡ್ಗೆ ಬಂದ್ಲು. ವಾರ್ಡ್ಗೆ ಬಂದಿದ್ದು ಒಂದು ಅರ್ಧ ಗಂಟೆಗೆಲ್ಲ ಬ್ಲೀಡಿಂಗ್ ಗೊತ್ತಾಯ್ತು. ನಾನು ಕರ್ಕೊಬರಕ್ ಹೋದ್ರೆ ಅಷ್ಟೊತ್ತಿಗೆ ಮಾತಾಡ್ತಾ ಇದ್ಲು ಹುಡುಗಿ ಚೆನ್ನಾಗೇನೆ. ಆಮೇಲೆ ಬಂದು ಹೊಟ್ಟೆ ಇಸ್ತಾ ಇದ್ಲು. ಯಾಕೆ ನೀನು ಹೊಟ್ಟೆ ಇಸ್ಕೋದು, ಇಸ್ಬೇಡ ತರ ಎಲ್ಲ ನಾನು ಇವಾಗ ಆಪ್ರೇಷನ್ ಮಾಡಿದಿರಲ್ಲ ಒಳಗೆ ಬಿಚ್ಕೊಂತವೆ ಅಂತೇಳಿ ನಾನು ಬೈದೆ ಡಾಕ್ಟರ್ ಅವನಿಗೆನೆ. ನನಗೇನ ಗೊತ್ತೇ ನಿನ್ಗೆ ಅಂತ ಹೇಳ್ಬಿಟ್ಟು ಒಳಗೆ ಕರ್ಕೊಂಡು ಹೋಗಿ ಇದಕ್ಕೆ ಓಟಿಗೆ ಹಾಕೋಬಿಟ್ರು. ತಿರ್ಗಾ ಬಿಡ್ಲಿಲ್ಲ ಈಚೆ ಕಡೆ. ನಮ್ಮನ್ನ ಮುಖನೇ ನೋಡ್ಸ್ಲಿಲ್ಲ ಹುಡುಗಿ ಮುಖನ ನಾನು ನೋಡ್ಬೇಕಂದ್ರು. ಆಮೇಲೆ ಸಾಯಂಕಾಲ ಆರು ಗಂಟೆ ಅಷ್ಟಿಗೆ ಇಲ್ಲ ಆಗಲ್ಲ ಬ್ಲಡ್ ತಗೋಬೋಗು ಅಂತ ಮಗನಿಗೆ ಹೇಳ್ತಾ ಇದ್ರು, ಚಿಕ್ಕಬಳ್ಳಾಪುರಕ್ಕೆ ಹೋಗು ಅಂತ. ಆಮೇಲೆ ಇಲ್ಲೇ ಆಗ್ತೈತೆ ಆಗ್ತಾ ಇದ್ದೀವಿ ಬ್ಲಡ್ ಎಲ್ಲನೂ ಚೆನ್ನಾಗೈತೆ ಏನು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಐದು ಗಂಟೆ ಹಂಗೆ ಹೊಲ್ಟೋಗ್ತೀವಿ ಅಂತ ಹೇಳ್ಬಿಟ್ಟು ತಿರ್ಗಿ ಆಂಬುಲೆನ್ಸ್ಗೆ ಕರ್ಸ್ರು. ನಮ್ಮನ್ನೇ ದುಡ್ಡು ಕೇಳಿದ್ರು, ಆಂಬುಲೆನ್ಸ್ ದುಡ್ಡು ಕಟ್ಟಬೇಕು ಅಂತ. ನಾವು ಕಟ್ಟಲ್ಲ ಅಂತ ಅಂದ್ವಿ. ಇಲ್ಲೇ ಮೇಲೆ ಹಾಕ್ತೀವಿ ಅಂತ ಫಸ್ಟಿಗೆ ಚಿಕ್ಕಬಳ್ಳಾಪುರ ಬರ್ಕೊಡ್ತೆ ಅಂತ ನಾವು ಕೇಳಿದ್ವಿ. ಇಲ್ಲ ಇಲ್ಲೇ ಮಾಡ್ಕೊಡ್ತೀನಿ ಚೆನ್ನಾಗೆ ಅಂತ ಅಂದ್ರು. ಆಮೇಲೆ ಇದ್ಕೊಂಡು ನಾವ್ ಇದ್ಕೊಂಡು ಆಯ್ತು ಅಂತ ಅಂದ್ವಿ. ತಿರ್ಗಿ ನಮ್ಮ ಹುಡುಗನ ಕರ್ಸ್ಬಿಟ್ಟು ಆಂಬುಲೆನ್ಸ್ ತಗೊಂಡು ನಾಲ್ಕೈದು ಜನ ಬಂದ್ರು ಡಾಕ್ಟ್ರ್ ಎಲ್ಲ ತಗೊಂಡು ಈ ಮೂತಿಗೆಲ್ಲ ಹಾಕ್ಬಿಟ್ಟಿದ್ರು ಬ್ಯಾಂಡೇಜ್ ಥರ ಇದೆಲ್ಲ ಮೂಗ್ಗೆ ಮುಕ್ಕಿಗೆ ಕಿವಿಗೆಲ್ಲ ಪ್ಯಾಸ್ಟರ್ ಹಾಕ್ಬಿಟ್ಟಿದ್ರು. ಆ ಹುಡ್ಗಿ ಹಿಂಗೆ ಇದ್ಲು. ನಾವು ನೋಡಿದ್ರಿ ನೋಡಿದ್ರಿ ಅಳ್ತಾ ಇದ್ರೆ ನಮ್.